ಅಂಬೇಡ್ಕರ ಪರ ಹೊರಾಡುವ ಜನರ ಮನೆಯಲ್ಲಿ ತಿನ್ನೋಕೆ ಅನ್ನ ಇಲ್ಲ, ಅವರಿಗೆ ಗತಿ ಇಲ್ಲ ಎಂದು ಗುಲ್ಬರ್ಗಾದಲ್ಲಿ ಸಿದ್ದಲಿಂಗ ಸ್ವಾಮೀಜಿ ಹೇಳಿಕೆ ಖಂಡಿಸಿ ಗೋಕಾಕ್ನಲ್ಲಿ ದಲಿತ ಸಂಘಟನೆ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿದ್ದಲಿಂಗ ಸ್ವಾಮೀಜಿಯವರು ದುಡಿದು ತಿನ್ನಲಿಕ್ಕೆ ಪಟ್ಟಾಭಿಷೇಕ ಮಾಡಿಸಿಕೊಂಡಿಲ್ಲ, ಅವರು ಕೂಡ ಭಿಕ್ಷೆ ಬೇಡಲಿಕ್ಕೆ ಕಾವಿಯನ್ನ ಹಾಕಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕೇವಲ ಅಂಬೇಡ್ಕರ್ ಪರ ಇದ್ದವರಿಗೆ ಅಲ್ಲ, ಎಲ್ಲ ಕಡು ಬಡವರಿಗೆ ಅಣಕಿಸುವಂತಿದೆ ನಿಮ್ಮ ಹೇಳಿಕೆ ಎಂದು ದಲಿತ ಮುಖಂಡೆ ಮಂಜುಳಾ ರಾಮಗಾನಟ್ಟಿ ಅವರು ಸ್ವಾಮೀಜಿ ವಿರುದ್ಧ ಹರಿಹಾಯ್ದರು.
ಯಾಕಂತಂದ್ರೆ ಯಾರನ್ನೋ ನೀವು ಜಾತಿಗೆ ಆಧಾರವಾಗಿ ನಾ ಮಾತಾಡಿಲ್ಲ, ದಲಿತರಂತ ಹೇಳಿಲ್ಲ ಅಂತ ನೀವು ಹೇಳ್ತೀರಿ. ಇದಕ್ಕೆ ಎಲ್ಲ ಹಿಂದುಳಿದಂಥ ನಾಯಕರು ಮತ್ತು ಅಲ್ಪಸಂಖ್ಯಾತರು, ಇನ್ನುಳಿದಂಥ ಎಲ್ಲ ಒ ಬಿ ಸಿ ಅವರು ಪ್ರತಿಯೊಬ್ಬರೂ ಈ ಸಂವಿಧಾನದ ಹೋರಾಟದ ಪರವಾಗಿದ್ದಾರೆ. ಸಂವಿಧಾನದಲ್ಲಿ ಬರ್ತಕ್ಕಂಥ ಎಲ್ಲ ವಿಚಾರಗಳನ್ನು ತಮ್ಮ ಮೈಗೂಡಿಸಿಕೊಂಡು ಮಾತಾಡುವಂಥ ವ್ಯಕ್ತಿಗಳಿದ್ದಾರೆ ಇದ್ರೊಳಗೆ. ಇವರನ್ನು ನೀವು ತಿನ್ನಾಕ ಕೂಳಿಲ್ಲ ಅಂತ ಹೇಳ್ತೀರಲ್ಲ, ನಿಮಗೆ ನಾಚಿಕೆ ಬರೋದಿಲ್ಲೇನ್ರಿ ಸಿದ್ಧಲಿಂಗ ಸ್ವಾಮಿಗಳೇ? ಯಾಕಂತಂದ್ರೆ ನಿಮಗೆ ನಾಚಿಕೆ ಬರ್ಬೇಕು ಈ ವಿಚಾರನ. ನೀವು ಒಬ್ಬರು ವೈಚಾರಿಕ ಚಿಂತಕರು ಮತ್ತು ನೀವು ಸಂಸ್ಕಾರವಂತರು ಅಂತ ಹೇಳ್ಕೊಳ್ತೀರಿ. ಸಂಸ್ಕಾರವಂತರು ಅಂತ ಹೇಳ್ಕೊಳ್ಳಿಕ್ಕೆ ನಿಮಗೇನು ಯೋಗ್ಯತೆ ಇದೆ?
ಇನ್ನು ದಲಿತ ಸಂಘಟನೆಯ ರಾಜ್ಯ ಸಂಚಾಲಕಿ ಕಮಲಾ ಕರೆಮನ್ನವರ್ ಇವರು ಸಿದ್ದಲಿಂಗ ಸ್ವಾಮೀಜಿಯವರೇ ನಮಗೆ ಬಾಬಾ ಸಾಹೇಬರು ತಿನ್ನಲಿಕ್ಕೆ ಅನ್ನದ ಜೊತೆಗೆ ಕಾನೂನಿನ ಅರಿವು ಕೂಡ ನೀಡಿದ್ದಾರೆ. ಒಂದು ವೇಳೆ ನೀವು ರಾಜಕಾರಣ ಮಾಡುವುದಾದ್ರೆ ಕಾವಿ ಕಳಚಿ ಬಂದು ರಾಜಕೀಯ ಮಾಡಿ. ಇನ್ನು ನೀವು ಹೇಳಿದ ಮಾತು ಬಡವರಿಗೆ ನೋವನ್ನುಂಟು ಮಾಡಿದೆ, ನೀವು ಹೊಟ್ಟೆಗಾಗಿ ಕಾವಿ ತೊಟ್ಟು ಭಿಕ್ಷೆ ಬೇಡ್ತಾ ಇದ್ದೀರಿ, ಆ ಗತಿ ನಮಗೆ ಬಂದಿಲ್ಲ. ಆಡಿದ ಮಾತನ್ನ ವಾಪಸ್ ತೆಗೆದುಕೊಳ್ಳುವಂತೆ ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನ ನೀಡಿದ್ರು.
ಈ ದಲಿತರು ನಾವು ಯಾವಾಗಿದ್ರು ಬಾಬಾ ಸಾಹೇಬರ ಅನುಯಾಯಿಗಳನ್ನ ನಾವು ನವರಂಗಿ ನಾಟಕ ಮಾಡುವಂಥ ಅವಶ್ಯಕತೆಯೂ ನಮಗಿಲ್ಲ. ಯಾಕಂದ್ರೆ ನಾವು ಕಾನೂನುಬದ್ಧವಾಗಿ ಅದು ಸಂವಿಧಾನದಲ್ಲಿ ಇರ್ತಕ್ಕಂಥ ಹಕ್ಕು ನಮಗೈತಿ, ಅದನ್ನ ಕೇಳುವಂಥ ಪವರು ನಮ್ಮಲ್ಲಿ ಐತಿ. ದಯಮಾಡಿ ನೀ ರಾಜಕೀಯ ಮಾಡಾವಿದ್ದೆ ಅಂದ್ರೆ ಆ ಇದಕ್ಕೆ ಅವಮಾನ ಮಾಡಬೇಡ. ಇರ್ತಕ್ಕಂಥ ಎಲ್ಲ ಸ್ವಾಮಿಗಳಿಗೂ ನಿನ್ನಿಂದ ಅವಮಾನ ಆಗೋದು ಬೇಡ. ದಯಮಾಡಿ ನೀ ಈ ಮಾತಾ ನೀ ಏನು ಮಾತಾಡ್ತಕ್ಕಂಥ ಮಾತನ್ನು ಹಿಂದೆ ತಗೋದಿದ್ರೆ ಇಡೀ ರಾಜ್ಯಾದ್ಯಂತ ನಮ್ಮ ದಲಿತ ಸಂಘಟನೆ ಪರ ಎಷ್ಟೆಷ್ಟು ನಾವು ಅಂಬೇಡ್ಕರ್ ಅನುಯಾಯಿಗಳದು ಏನು ಇವತ್ತು ಶೋಷಿತರು ಇರ್ಬೋದು, ಹಿಂದುಳಿದ ವರ್ಗ ಸಮಾಜದ ಎಲ್ಲ ಸಮಾಜದ ಇವತ್ತು ನಾಯಕರು ನಾವು ನಿಂತ ನಿನಗೆ ಹೊಳ್ಳಿ ಇದಕ್ಕೆ ಉತ್ತರ ಕೊಡ್ಬೇಕಾಗ್ತೈತಿ. ದಯಮಾಡಿ ಮಾತನ್ನ ಹಿಂದೆ ತಗೋ ಸ್ವಾಮಿ.
ಸ್ವಾಮೀಜಿಯವರು ತಾವು ಆಡಿದ ಮಾತಿಗೆ ಕ್ಷಮೆ ಯಾಚಿಸದೆ ಹೋದರೆ ರಾಜ್ಯಾದ್ಯಂತ ಎಲ್ಲ ದಲಿತ ಸಂಘಟನೆಯವರು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಉಗ್ರ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. Manohar Megeri, K M M Kannada news, Gokak.